ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಹುಲ್ ಗಾಂಧಿ ಅವರ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ಭರ್ಜರಿ ಹವಾ ಸೃಷ್ಟಿಸಿದೆ. LOP ಒಬ್ಬರು ಹಿಂಗೂ ಮಾಡೋಕೆ ಸಾಧ್ಯನಾ? ಕೇಂದ್ರ ಮಂತ್ರಿಯನ್ನ ಎಳೆದಾಡಿರುವ ರೀತಿ ಅಂತ ಈಗ ಬಿಜೆಪಿ ಮುಗಿಬಿದ್ದಿದೆ. ಏನಿದು ನಿಮ್ಮ ಈ ರೀತಿ ನೀತಿ? ನೀವು ಆ ಜಾಗಕ್ಕೆ ಫಿಟ್ಟೇ ಅಲ್ಲ ಬಿಡಿ. ಎಂತೆಂಥ ಕೆಲಸ ಮಾಡ್ತಿದ್ದೀರಾ? ಏನಾಗಿದೆ ನಿಮಗೆ? ಇಂಟ್ರೆಸ್ಟ್ ಇಲ್ಲದ ಫೀಲ್ಡಿಗೆ ಬಂದರೆ ಹಿಂಗೆ ಆಗೋದು ಅಂತ ಈಗ ರಾಹುಲ್ ಗಾಂಧಿ ವಿರುದ್ಧ ಕೆಂಡ ಕಾರ್ತಿರುವ ಬಿಜೆಪಿ ಮತ್ತಷ್ಟು ಕುಪಿತವಾಗೋದಕ್ಕೆ ಕಾರಣ ಆಗಿದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಬಜೆಟ್ ಅಧಿವೇಶನದ ಮೊದಲ ಭಾಗ ಈಗ ಮಾರ್ಚ್ 9ಕ್ಕೆ ಎರಡನೇ ಭಾಗ ಶುರುವಾಗುತ್ತೆ. ಇವತ್ತು ಮುಂದೂಡಿಕೆ ಮಾಡಿದ್ದಾರೆ. ಮಾರ್ಚ್ 9ರಿಂದ ಮತ್ತೆ ಬಜೆಟ್ ಮೇಲಿನ ಚರ್ಚೆ ಶುರುವಾಗುತ್ತೆ. ಈ ಮೊದಲ ಹಂತದಲ್ಲಿ ಆಗಿರೋ ಕಾಂಟ್ರವರ್ಸಿಗಳು, ಗಲಾಟೆ, ಗಲಭೆ, ಕೋಲಾಹಲ ಅಷ್ಟಿಷ್ಟೆಲ್ಲ ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಟ್ಟಿದ್ದೀವಿ ನಾವು. ರಾಹುಲ್ ಗಾಂಧಿ ಅವರ ಸಂಸದ ಸ್ಥಾನ ಏನಾಗುತ್ತೆ ಅನ್ನುವ ತೀವ್ರ ಕುತೂಹಲ ಇದೆ. ಅದು ರೋಚಕ ಘಟ್ಟಕ್ಕೆ ಹೋಗಿದೆ. ಸೊ ಮಾರ್ಚ್ 9ರಿಂದ ಶುರುವಾಗುವಂಥ ಎರಡನೆಯ ಭಾಗದ ಅಧಿವೇಶನ ಕೂಡ ಮತ್ತಷ್ಟು ರೋಚಕತೆಯಿಂದ ಕೂಡಿರತ್ತೆ, ಡೌಟೇ ಇಲ್ಲ. ರಾಹುಲ್ ಗಾಂಧಿ ಅವರು ಏನೇನೆಲ್ಲ ಮಾತಾಡಿ ಸಂಸತ್ನ ಒಳಗಡೆ ಅವ್ರ ವಿರುದ್ಧ ಬಿಗ್ ಆಕ್ಷನ್ಗೂ ಕೂಡ ಬಿಜೆಪಿ ಅಖಾಡಕ್ಕೆ ಧುಮುಕಿರೋದು. ಹೊರಗಡೆ ಏನಾಗಿದೆ? ಸಂಸತ್ ಆವರಣದಲ್ಲಿ ಕೇಂದ್ರ ಮಂತ್ರಿಯೊಬ್ಬರನ್ನ, ಸೀನಿಯರ್ ಮೋಸ್ಟ್ ಮಂತ್ರಿಯವರು, ಕರ್ನಾಟಕದವರು ಪ್ರಹ್ಲಾದ್ ಜೋಶಿ ಅವರ ಕೈ ಹಿಡಿದು ಎಳೆಯೋಕೆ ಹೋಗ್ತಾರೆ ರಾಹುಲ್ ಗಾಂಧಿ ಅವರು ಅನ್ನುವ ವಿಡಿಯೋ ಈಗ ಎಲ್ಲೆಡೆ ಸಂಚಲನ ಸೃಷ್ಟಿ ಮಾಡಿರೋದು. ರಾಹುಲ್ ಗಾಂಧಿ ಬರ್ತಾ ಇರ್ತಾರೆ, ಪ್ರಹ್ಲಾದ್ ಜೋಶಿ ಅವರು ಸೆಷನ್ ಮುಗಿಸ್ಕೊಂಡು ಹೊರಗಡೆ ಬಂದು ಮೀಡಿಯಾಗೆ ಬೈಟ್ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಬಂದು ಬನ್ನಿ ಬನ್ನಿ ಇಬ್ರು ಒಟ್ಟಿಗೆ ಮಾತಾಡೋಣ, ಒಟ್ಟಿಗೆ ಮಾತಾಡೋಣ ಬನ್ನಿ, let's do it together ಅಂತ ಅವರ ಭುಜವನ್ನ ಹಿಡಿದು ಎಳೆಯೋಕೆ ಹೋಗ್ತಾರೆ. ಪ್ರಹ್ಲಾದ್ ಜೋಶಿ ಅವರು ಇರುಸು ಮುರುಸು ಮಾಡಿಕೊಂಡು ಮಾಡ್ರಿ ಮಾಡ್ರಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಆ ಕಡೆ ಹೋಗ್ತಾರೆ. ಇದು ಬಿಜೆಪಿ ಕೆರಳಿ ಕೆಂಡವಾಗುವಂತೆ ಮಾಡಿದೆ.
I'll also come and say hello. Yes, sir. Come, let's stand together. Let's stand together. Let's do it together. Come do it together.
Sir, आपको लेकर के ही बाइट दे रहे थे, वो कह रहे थे कि आप बिना जो डाटा दे रहे हैं वो कहीं ना कहीं बिना तथ्यों के डाटा दे रहे हैं।
देखिए, मेरे पास डेटा है। मैंने कहा कि मैं ऑथेंटिकेट कर दूंगा। डिपार्टमेंट ऑफ जस्टिस फाइल्स है।
ಏನಿವರು ವರ್ತನೆ ಅಂತ.
ಸರಿ, ತಮಾಷೆ ಮಾಡೋದು ಅಥವಾ ಕಾಲೆಳೆಯೋದು ಮತ್ತು ಈ ರೀತಿ ಅಪಹಾಸ್ಯ, ಈ ರೀತಿ ವರ್ತನೆಗೂ ವ್ಯತ್ಯಾಸ ಇರುತ್ತೆ. ಒಬ್ರು LOP ಆಗೋಕೆ ಇವರು ಲಾಯಕ್ಕಿಲ್ಲ. ಸೀನಿಯರ್ ಮೋಸ್ಟ್ ಮಿನಿಸ್ಟರ್ ಒಬ್ಬರನ್ನ ಈ ರೀತಿ ಮೀಡಿಯಾ ಮುಂದೆ ಎಳೀತಾರೆ ಅಂದ್ರೆ ಏನಿವ್ರ ಕಥೆ? ಇಂಟ್ರೆಸ್ಟ್ ಇಲ್ದ ಫೀಲ್ಡಿಗೆ ಒತ್ತಾಯ ಮಾಡಿ ಕಳಿಸಿದ್ರೆ ಹಿಂಗೆ ಆಗೋದು ನೋಡಿ ಅಂತ ಮುಗಿಬಿದ್ದಿದೆ. ಆ ವಿಡಿಯೋ ಅಂತೂ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್. ಕಾಂಗ್ರೆಸ್ನವರು ಇದನ್ನ ರಾಹುಲ್ ಗಾಂಧಿ ಅವರ ಕೆಪಾಸಿಟಿ ಅಂತ ಶೇರ್ ಮಾಡ್ತಿದ್ದಾರೆ. ನೋಡಿ, ಬಿಜೆಪಿ ಅವ್ರಿಗೆ ಧೈರ್ಯ ಇಲ್ಲ ರಾಹುಲ್ ಗಾಂಧಿ ಅವರು ಒಟ್ಟಿಗೆ ನಿಂತು ಮಾತಾಡೋಕೆ ಅಂತ. ಬಿಜೆಪಿ ನಾಚಿಕೆ ಆಗಲ್ವಾ ನಿಮಗೆ? ಒಬ್ರು ಸೆಂಟ್ರಲ್ ಮಿನಿಸ್ಟರ್ನ ಎಳಿತಿರಲ್ಲ ತನ್ನ ಜೊತೆಗೆ ನಿಂತ್ಕೊಂಡು ಹೊರಗಡೆ ಮಾತಾಡಿ ಅಂತ. ಇವರು ಪಾರ್ಲಿಮೆಂಟ್ ಒಳಗಡೆನೆ ಸೆಂಟ್ರಲ್ ಮಿನಿಸ್ಟರ್ಗಳು ತಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವಾಗಿರಲ್ಲ, ಓಡ್ ಹೋಗ್ತಾರೆ ಹೊರಗಡೆ. ತಾನು ಪ್ರಶ್ನೆ ಕೇಳ್ಬಿಟ್ಟು ಓಡ್ ಹೋಗ್ತಾರೆ. ಅಲ್ಲಿ ಚರ್ಚೆ ಮಾಡೋ ಕುಳ್ಕೊಂಡಿರ್ತಾನೆ ಇವರು ಅನ್ನುವಂಥ ಆಕ್ರೋಶ. ಮತ್ತೆ ಇವರು ಸಾಕ್ಷಿ ಇಟ್ಟು ಮಾತಾಡಲ್ಲ, ನಿಯಮನೂ ಪಾಲಿಸಲ್ಲ ಅನ್ನೋ ಕಾರಣಕ್ಕೆ ಅವ್ರ ವಿರುದ್ಧ ಆಕ್ಷನ್ ಆಗ್ತಿರೋದು. ಪಾರ್ಲಿಮೆಂಟ್ ಹೊರಗಡೆ ಬಿಜೆಪಿ ಮಂತ್ರಿನ ಎಳ್ಕೊಂಡು ಬನ್ನಿ, ಇಬ್ರು ಒಟ್ಟಿಗೆ ನಿಂತ್ಕೊಂಡು ಮೀಡಿಯಾ ಮುಂದೆ ಮಾತಾಡೋಣ ಅಂದ್ರೆ ಆಗತ್ತಾ ಅದು? ಅವತ್ ನೋಡಿದ್ರೆ ರಣವೀರ್ ಸಿಂಗ್ ಬಿಟ್ಟು ಅವರನ್ನ ಈ ಕಿಚಾಯಿಸೋಕ್ ಹೋಗಿ ಅದು ದೊಡ್ಡ ಕಾಂಟ್ರವರ್ಸಿನೇ ಆಗೋಯ್ತು. ನರೇಂದ್ರ ಮೋದಿ ಅವರೇ, ಸ್ವತಃ ನರೇಂದ್ರ ಮೋದಿ ಅವರೇ ಉತ್ತರಿಸ್ತಾರೆ, ದೇಶದ ಜನರ ಮುಂದೆ ಏನು ಉತ್ತರಿಸ್ತೀರಿ ಇದಕ್ಕೆ? ಇಂತಹ ಪದಗಳಿಂದ ಒಬ್ಬ ದೇಶದ್ರೋಹಿ ಅಂತ ಕರಿತೀರಲ್ಲ, ನನ್ನ ದೇಶದ ಪ್ರಜೆ, ಅವ್ರ ಮಂತ್ರಿ ಮತ್ತೊಂದು ಎಲ್ಲ, ಆಮೇಲೆ ಸಿಖ್ ಸಮುದಾಯವನ್ನ ಅಪಮಾನ ಮಾಡ್ತೀರಾ, ನಿಮ್ಮ ಗುಣದಲ್ಲೇ ಇದೆ ಅದು ಅಂತ ಹಿಸ್ಟ್ರಿಯನ್ನು ನೆನಪಿಸಿ ತಿರುಗಿಸ್ಕೊಡ್ತಾರೆ. ಸೊ ಕಾಲೇಜಲ್ಲಿ ರ್ಯಾಗಿಂಗ್ ಮಾಡ್ದಂಗೆ ಕೇಂದ್ರ ಮಂತ್ರಿಗಳನ್ನೇ ಈ ರೀತಿ ನಡೆಸ್ಕೊಂಡ್ರೆ ಇವರು LOP ಆಗೋದಕ್ಕೆ ಅರ್ಹತೆ ಇದೆಯಾ ಇವ್ರಿಗೆ ಅಂತ ಬಿಜೆಪಿ ಈಗ ಭಾರಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ರಾಹುಲ್ ಗಾಂಧಿ ಅವರ ಸಂಸತ್ತು ಒಳಗಿನ ವರ್ತನೆಯ ವಿರುದ್ಧ ಅಂತೂ ಸಿಕ್ಕಾಪಟ್ಟೆ ಆಕ್ರೋಶ ಸಿಡಿದಿದೆ. ಎಷ್ಟು ಸುಳ್ಳು ಹೇಳ್ತೀರಿ ನೀವು ಅಂತ. ಜವಳಿ ಕ್ಷೇತ್ರ, ಟೆಕ್ಸ್ಟೈಲ್ ಮೇಲೆ ಬಾಂಗ್ಲಾ ನಮಗ್ ಹೊಡ್ತಾ ಕೊಡುತ್ತೀಗ ಅಮೆರಿಕ ಟ್ರೇಡ್ ಡೀಲ್ ಇಂದಾಗ ಬಾಂಗ್ಲಾ ಮುಂದೆ ನಾವು ಮಂಡಿ ಉರ್ಬೇಕಾಗತ್ತೆ ಅಂತ ಸುಳ್ಳು ಹೇಳ್ತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಾವು ಬಾಂಗ್ಲಾದ ರೀತಿಯಲ್ಲೇ ಝೀರೋ ಟ್ಯಾರಿಫ್ ಅಡಿಯಲ್ಲಿ ಬರ್ತೀವಿ ಈ ಟ್ರೇಡ್ ಡೀಲಲ್ಲಿ. ಎಷ್ಟ್ರೀ ಸುಳ್ಳು ಹೇಳ್ತೀರಾ? ಕೃಷಿ ಕ್ಷೇತ್ರದಲ್ಲಿ ಏನ್ ಅನ್ಯಾಯ ಆಗಿದೆ ಎಲ್ಲವನ್ನು ಹೊರಗಿಟ್ಟಾಗಿದೆ. ಕೃಷಿ ಕ್ಷೇತ್ರ, ಹೈನುಗಾರಿಕೆ, ಪೌಲ್ಟ್ರಿ ಟಚ್ ಮಾಡೋಕು ಬಿಡಲ್ಲ ನಾವು ಅಂತ ಇವತ್ತು ಅಧಿಕೃತವಾಗಿ ಕೇಂದ್ರ ಸಚಿವರು ಈ ಟ್ರೇಡ್ ಡೀಲ್ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏನು ಸುಳ್ಳು ಹೇಳ್ಕೊಂಡು ಓಡಾಡ್ತೀರಿ ನೀವು ಅಂತ. ಇವತ್ತು ರೈತ ನಾಯಕರನ್ನೆಲ್ಲ ಮೀಟ್ ಮಾಡಿದ್ದಾರೆ. ರೈತರಿಗೆ ಅನ್ಯಾಯ ಆಗ್ತಿದೆ ಈ ಟ್ರೇಡ್ ಡೀಲ್ ಇಂದ ಅಂತ ರಾಹುಲ್ ಗಾಂಧಿ ಅವರು ಬಹಳಷ್ಟು ಸಂಘಟನೆಗಳ ಪ್ರಮುಖರ ಜೊತೆ ಮೀಟಿಂಗ್ ಮಾಡಿದ್ದಾರೆ. ನನ್ನ ಮೇಲೆ FIR ಆದ್ರೂ ಹಾಕಿ, ನನ್ನನ್ನು ಕಿತ್ತು ಬಿಸಾಕ್ತೀರಾ, ನನ್ನ ರಾಜಕೀಯ ಜೀವನನೇ ಹಾಳು ಮಾಡ್ತೀರಾ, ಮಾಡಿ, ನಾನು ರೈತರ ಜೊತೆಗೆ ನಿಲ್ತೀನಿ ಅಂತ ಬಿಜೆಪಿ ವಿರುದ್ಧ ಮುಗಿಬಿದ್ದಿದ್ದಾರೆ.
ಏನು ಸುಳ್ಳು ಹೇಳಕ್ ಹೊರಟಿದ್ದೀರಾ? ಈಗ ದೇಶದಲ್ಲಿ ಇನ್ನೇನ್ ಮಾಡಬೇಕು, ಏನು ಕಿಡಿ ಹೊತ್ತಿಸ್ಬೇಕು, ದಂಗೆ ಎಬ್ಬಿಸ್ಬೇಕು ಅಂತ ಹೊರಟಿದ್ದೀರಾ? ಎಷ್ಟು ಸುಳ್ಳು ಹೇಳ್ತೀರಾ ನೀವು, ಹ್ಯಾಬಿಚುವಲ್ ಲಯರ್ ನೀವು ಅಂತ ಬಿಜೆಪಿ ಕೆಂಡ ಉಗುಳ್ತಾ ಇರೋದು ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ. ರಾಹುಲ್ ಗಾಂಧಿ ಅವರ ಈ ನಡೆಗೆ ಅವರ ಸಂಸದ ಸ್ಥಾನವೇ ಟರ್ಮಿನೇಟ್ ಆಗಬೇಕು, ಎಲೆಕ್ಷನ್ಗೆ ಆಜೀವ ಪರ್ಯಂತ ಸ್ಪರ್ಧೆ ಮಾಡದಂತೆ ಮಾಡ್ತೀವಿ ಅಂತ ನಿಶಿಕಾಂತ್ ದುಬೆ ಮೋಷನ್ ಮೂವ್ ಮಾಡಿದ್ದಾರೆ. ಇದು ಓಟಿಗೂ ಕೂಡ ಹೋಗುತ್ತೆ. ಸೆಷನ್ನಲ್ಲಿ ಇನ್ನೇನು ಶುರು ಆಗ್ತಾ ಇದ್ದ ಹಾಗೆ ಅದು ಚರ್ಚೆಗೆ ಬಂದು ಓಟಿಗೆ ಹೋದ್ರೆ ರಾಹುಲ್ ಗಾಂಧಿ ಅವರ ಸಂಸದ ಸ್ಥಾನವೇ ಶೇಕ್ ಅನ್ನೋ ಬೆಳವಣಿಗೆ ಆಗ್ತಿರೋ ಹೊತ್ತಲ್ಲಿ ಬಿಜೆಪಿ ವಿರುದ್ಧ ಸವಾಲ್ ಹಾಕಿದ್ದಾರೆ, ಅದೇನು ಮಾಡ್ತಿರೋ ಮಾಡ್ಕೊಳ್ಳಿ ಅಂತ ರಾಹುಲ್ ಗಾಂಧಿ ಅವರು. ಸೊ ಬಜೆಟ್ ಅಧಿವೇಶನ ರಾಹುಲ್ ಗಾಂಧಿಯವರ ಈ ನಡೆಯಿಂದಾಗಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿಸಿದೆ. ಮತ್ತೊಂದು ಕಡೆ ಹರ್ದೀಪ್ ಪುರಿ ಅವರ ವಿರುದ್ಧ ಏನು ಕಾಂಗ್ರೆಸ್ ಈಗ ಈ ಎಪ್ಸ್ಟೀನ್ ಫೈಲ್ಸ್ ವಿಚಾರ ಎತ್ಕೊಂಡಿದೆ, ರಾಜೀನಾಮೆ ಕೊಡಲೇಬೇಕು, ಹರ್ದೀಪ್ ಪುರಿ ಅಲ್ಲಿರೋದಕ್ಕೆ ಫಿಟ್ ಇಲ್ಲ, ಒಂದು ನಿಮಿಷ ಅಲ್ಲಿ ಕೂರಬಾರ್ದು ಅಂತ ಮುಗಿಬಿದ್ದಿರೋದು. ಹರ್ದೀಪ್ ಪುರಿ ಅವರು, ನೀವು ಅದು ಎಷ್ಟೇ ಹೇಳ್ತಿರೋ ಹೇಳಿ, ಸಾಕ್ಷಿ ಇಟ್ಟು ಮಾತಾಡಿ, ಎಪ್ಸ್ಟೀನ್ ಫೈಲ್ಸ್ ಅಂತ ಹೇಳ್ತಿರಲ್ಲ, ನಾನು ಅಮೆರಿಕದಲ್ಲಿದ್ದಾಗ ಅವ್ರು ಹೇಳೋದು, ಈಗ ಮಂತ್ರಿ ಆಗಿದ್ದಾರೆ ಅವ್ರು, ಹಿಂದೆ ಅಮೆರಿಕದಲ್ಲಿದ್ದಾಗ ಬೇರೆ ಸ್ಥಾನಮಾನ ಹೊಂದಿದ್ರಲ್ಲ, ಆವಾಗ ಅಮೆರಿಕದಲ್ಲಿದ್ದಾಗ ಭೇಟಿಯಾಗಿದ್ದು ನಿಜ, ಭೇಟಿಯಾಗಿದ್ದೀನಿ ಅಂದ ಮಾತ್ರಕ್ಕೆ ನನ್ನ ಜೀವನ ಓಪನ್ ಚಾಪ್ಟರ್ ಇದೆ, ಭೇಟಿಯಾಗಿದ್ದನ್ನು ನಿಮಗೆ ಬೇಕಾದಂಗೆ ನೀವು ಲಿಂಕ್ ಮಾಡ್ಕೊಳಕ್ಕಾಗತ್ತಾ ಅಂತ ಮೀಡಿಯಾದಲ್ಲಿ ಮತ್ತೆ ಒಳಗಡೆ ಹೊರಗಡೆ ಎಲ್ಲ ಕಡೆ ಬಿಜೆಪಿ ತಿರುಗಿಸಿಕೊಡ್ತಾ ಇದೆ. ನವೆಂಬರಲ್ಲೇ ರಾಹುಲ್ ಗಾಂಧಿ ಅವರು ಕಣ್ಣು ಹೊಡೆದು ತನಗೆ ನವೆಂಬರ್ 26ನೇ ತಾರೀಕು ನಿಮ್ಮ ಹೆಸರು ಇಂಟ್ರೆಸ್ಟಿಂಗ್ ಪ್ಲೇಸಲ್ಲಿ ಬರ್ತಿದೆ ಅಂತ ಹೇಳಿ ಹೋಗಿದ್ರು. ಸೊ 3 ತಿಂಗಳಿಂದ ಸರ್ಕಾರದ ಇಮೇಜ್ ಡ್ಯಾಮೇಜ್ ಮಾಡೋಕೆ ಇವರು ಏನೇನೆಲ್ಲ ಪ್ಲಾನ್ ಮಾಡಿದ್ದಾರೆ ಅಂತ ಪಕ್ಕಾ ಗೊತ್ತು. ರಾಹುಲ್ ಗಾಂಧಿಯವರಂತಹ ಮಹಾ ಸುಳ್ಳುಗಾರ ಇನ್ನೊಬ್ರು ಇಲ್ಲ ಅಂತ ಈಗ ಮುಗಿಬಿದ್ದಿರೋದು. ಸೊ ಕಾಂಗ್ರೆಸ್ ಈ ಸಲ ಬಜೆಟ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರವನ್ನ ಶೇಕ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ 2-3 ಅಸ್ತ್ರಗಳನ್ನ ಪ್ರಯೋಗ ಮಾಡಿದೆ. ಒಂದು ನರಾವಣೆ ಪುಸ್ತಕ, ಅದರಲ್ಲಂತೂ ಬಿಗ್ ಸೆಟ್ ಬ್ಯಾಕ್ ಆಯ್ತು. ಒಂದು ಪೇಜು ಡಿಜಿಟಲ್ ಇಲ್ಲ, ಹಾರ್ಡ್ ಕಾಪಿ ಯಾವುದು ಹೊರಗಡೆ ಬಂದಿಲ್ಲ ಅಂತ ಸ್ವತಃ ನರಾವಣೆಯವರೇ ಸ್ಪಷ್ಟನೆ ಕೊಡೋ ಮೂಲಕ, ಮತ್ತೆ ಪಬ್ಲಿಷರ್ ಕೂಡ, ಅಂದ್ರೆ ರೈಟ್ಸ್ ಹೊಂದಿರೋರು ಕೂಡ ಅದರ ಬಗ್ಗೆ ಕ್ಲಾರಿಟಿಯನ್ನು ಕೊಡೋ ಮೂಲಕ FIR ಆಗಿದೆ, ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮತ್ತೊಂದು ಕಡೆ ಈ ಎಲ್ಲ ಬೆಳವಣಿಗೆಗಳು, ರಾಹುಲ್ ಗಾಂಧಿ ಅವರು ಒಟ್ಟಿನಲ್ಲಿ ದೊಡ್ಡ ಮಟ್ಟದ ಕೋಲಾಹಲ ಅಂತೂ ಸೃಷ್ಟಿ ಮಾಡಿದ್ದಾರೆ ಸೆಷನ್ ಸುತ್ತ. ಬಿಜೆಪಿ ಇದ್ರ ವಿರುದ್ಧ ಹೆಂಗೆ ಆಕ್ಷನ್ ತಗೊಳತ್ತೆ ಅನ್ನೋದೇ ಈಗಿರೋದು. ಎಲ್ಲರೂ ಹೇಳ್ತಿರೋದಿಷ್ಟೇ, ಇವ್ರು ಏನೂ ಮಾಡಲ್ಲ, ರಾಹುಲ್ ಗಾಂಧಿ ಏನೇ ಮಾಡಿದ್ರು ಕೂಡ ಮೋದಿ ಸರ್ಕಾರ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿ ತಗೊಳಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಇದ್ರೇನೆ, ಸ್ಟಾರ್ ಪ್ರಚಾರಕ ಉಳ್ಕೊಂಡಿದ್ರೇನೆ ಸೇಫ್, ಹಾಗಾಗಿ ಏನು ಮಾಡಲ್ಲ. ಪ್ರಿಯಾಂಕಾ ಗಾಂಧಿ ಅವರು ಇದ್ದಿದ್ರೆ ಬೇರೆ ಕತೆ ಆಗ್ತಿತ್ತು, ರಾಹುಲ್ ಗಾಂಧಿ ಅವ್ರನ್ನಂತೂ ಟಚ್ಚೇ ಮಾಡಲ್ಲ ಅಂತ ಬಹಳಷ್ಟು ಜನ ಕಾಲು ಎಳಿತಿದ್ದಾರೆ. ಇದು ಬಿಜೆಪಿ ಸರ್ಕಾರಕ್ಕೆ ನಿಜಕ್ಕೂ ಪ್ರತಿಷ್ಠೆಯ ವಿಚಾರ. ಭಾರತದ ಬಗ್ಗೆ ಮಾತಾಡಿದ್ದಾರೆ. ಟ್ರೇಡ್ ಡೀಲ್ ಮೋದಿ ಕುತ್ತಿಗೆ ಹಿಸುಕಿ ಸೈನ್ ಮಾಡಿಸಿದೆ ಅಮೆರಿಕ, ಮಾರಿದ್ದಾರೆ ಭಾರತಾಂಬೆಯನ್ನು ಅಮೆರಿಕಾಗೆ ಅನ್ನುವಂಥ ಅತ್ಯಂತ ತೀಕ್ಷ್ಣ ಪದಗಳನ್ನ ಯೂಸ್ ಮಾಡಿದ್ದಾರೆ. ಭಾರತದ ಸೈನ್ಯ ಮತ್ತು ಭದ್ರತೆಯ ವಿಚಾರ ಇಟ್ಟಿದ್ದಾರೆ. ಸೊ ಆಕ್ಷನ್ ತಗೊಳ್ಳೋದಕ್ಕಂತೂ ಅವಕಾಶ ಇದೆ. ಈ ಮೋಷನ್ ಮೂಲಕವೇ ರಾಹುಲ್ ಗಾಂಧಿ ಅವ್ರಿಗೆ ನಿಜಕ್ಕೂ ಶಾಕ್ ಕೊಡಬಹುದು. ಕೊಡೋದಾದ್ರೆ ಕೊಡ್ತಾರಾ? ಈ ಎರಡನೇ ಭಾಗದಲ್ಲಿ ಗೊತ್ತಾಗಬೇಕು. ಅತ್ಯಂತ ಮಹತ್ವ ಪಡ್ಕೊಳ್ತಿದೆ ಈ ಬೆಳವಣಿಗೆ. ಡೀಟೇಲ್ಸ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.